ಉರುಸ್ ಕಾರ್ಯಕ್ರಮಕ್ಕೆಸಚಿವರಿಗೆ ಆಹ್ವಾನನೀಡಿದ ಕಮಿಟಿ ಭಾನುವಾರದಸಂಜೆನಿಮ್ಮಕಾಯಲಹಳ್ಳಿ ದರ್ಗಾಗೆ ಭೇಟಿ ನೀಡಲಿರುವ ಸಚಿವರು chintamani ಸುಪ್ರಸಿದ್ಧ ಭಕ್ತಿಯ ತಾಣ ಹಾಗೂ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಗಮವಾಗಿರುವ ತಾಲೂಕಿನ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಕಾಕಿ ಶಾ ಮೌಲಾ ಬಾಬಾ ದರ್ಗದ ಗಂಧೋತ್ಸವ ನವೆಂಬರ್ 6ರ ಸೋಮವಾರದಂದು ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲು ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಅಮೀರ್ ಜಾನ್ ದಾದಾ ಫೇರ್ ಸೋಮಶೇಖರ ರೆಡ್ಡಿರವರು ಉರುಸ್ ಕಾರ್ಯಕ್ರಮದಲ್ಲಿ ಸಚಿವರಿಗೆ ಭಾಗವಹಿಸುವಂತೆ ಆಹ್ವಾನವನ್ನು ನೀಡಿದ್ದಾರೆ. ಆಹ್ವಾನ ಸ್ವೀಕರಿಸಿರುವ ಸಚಿವರು ಭಾನುವಾರದ ಸಂಜೆ ದರ್ಗಾಗೆ ಭೇಟಿ ನೀಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ.